ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮಾಗಡಿ ವಿಧಾನಸಭಾ ಕ್ಷೇತ್ರದ ಸಹಾಯಕ ಚುನಾವಣಾ ಅಧಿಕಾರಿ ಡಿ ರಮೇಶ್ ಹಾಗೂ ಮಾಗಡಿಯ ತಹಸೀಲ್ದಾರ್ ಶರತ್ ಕುಮಾರ್ ಮಾತನಾಡಿ, ಈ ಬಾರಿ ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತ ಅಂದರೆ ಎಂಬತ್ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಮತದಾನ ಪ್ರಕ್ರಿಯೆ ನಡೆದಿದೆ. ಇದಕ್ಕೆ ಸಹಕರಿಸಿದ ಎಲ್ಲ ಇಲಾಖೆಯವರಿಗೂ ಧನ್ಯವಾದಗಳನ್ನು ತಿಳಿಸಿದರು.
ಆ, ಇವತ್ತು ಏನು ಲೋಕಸಭಾ ಕ್ಷೇತ್ರದ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದು ಮಾಗಡಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಹಳ ಶಾಂತಿಯುತವಾಗಿ ಮತದಾನ ನಡೆದಿದೆ. ಮತದಾರ ಪ್ರಭುಗಳು ಮತದಾನವನ್ನು ನಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಶೇಕಡ ಎಂಬತ್ನಾಲ್ಕೂವರೆ ಪರ್ಸೆಂಟೇಜು ಮತದಾನವನ್ನು ಮಾಡಿದ್ದಾರೆ. ಎಲ್ಲ ಮತದಾರ ಬಂಧುಗಳಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಮ್ಮ ನಮ್ಮ ಮಾಗಡಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಯಾವುದೇ ಸಹ ಅಹಿತಕರ ಘಟನೆ ನಡೆಯೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟಿಗೂ ಸಹ ನಾನು ಕೃತಜ್ಞತೆ ಹೇಳ್ತೇನೆ. ಮತ್ತು ಎಲೆಕ್ಷನ್ ಡ್ಯೂಟಿಗೆ ಡೆಪ್ಯೂಟ್ ಆಗಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರು ಸಹ ಹೆಲ್ತ್ ಡಿಪಾರ್ಟ್ಮೆಂಟಿಂದ ಅವರು ಕೂಡ ಆಶಾ ಕಾರ್ಯಕರ್ತರು ನಾವು ಪ್ರತಿಯೊಂದು ಬೂತ್ ಕೂಡ ನಾವು ಕಳಿಸ್ಕೊಟ್ಟಿದ್ದು, ಅವ್ರಿಗೂ ಕೂಡ ನಾವು ಧನ್ಯವಾದ ಹೇಳ್ತೇನೆ. ಒಟ್ಟಾರೆಯಾಗಿ ನಮ್ಮ ಮಾಗಡಿ ವಿಧಾನಸಭಾ ಕ್ಷೇತ್ರಕ್ಕೆ ಯಶಸ್ವಿಯಾಗಿ ಬಹಳ ಆ, ವಿಜೃಂಭಣೆಯಿಂದ ಹಬ್ಬದ ರೀತಿ ಮತದಾರರುಗಳು ಮತದಾನ ಮಾಡಿದ್ದಾರೆ. ಇದಕ್ಕೆ ಆ, ಬಹಳ ಆ, ಮ- ಆ, ಆ ಕಾಲ ಕಾಲಕ್ಕೆ ನಿರ್ದೇಶನ ಕೊಟ್ಟಂಥ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮತ್ತು ಒಂದು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಆ, ಧನ್ಯವಾದ ತಿಳಿಸ್ತಾರೆ.
ಸರ್, ನಿಮ್ಮ ಹೆಸರು?
ರಮೇಶ್ ಡಿ ಅಂತ, ಮಾಗಡಿ ವಿಧಾನಸಭಾ ಕ್ಷೇತ್ರದ ಸಹಾಯಕ ಚುನಾವಣಾಧಿಕಾರಿ.
Thank you.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆ ಅತ್ಯಂತ ಶಾಂತಿಯುತವಾಗಿ ಮುಕ್ತಾಯವಾಗಿದೆ. ಈಗ ತಾನೇ ಎಲ್ಲ ಸೆಕ್ಟರ್ ಅಧಿಕಾರಿಗಳು ಮತ್ತು ಮತಗಟ್ಟೆ ಅಧಿಕಾರಿಗಳು ಮತಗಟ್ಟೆಗಳಿಂದ ಇ ವಿ ಎಮ್ಸ್ ಎಲ್ಲ ಬರ್ತಾಯಿದೆ. ಈ ಈ ವರ್ಷ ಈ ಸತಿ ಈ ಬಾರಿ ಅತಿ ಹೆಚ್ಚು ಪ್ರಮಾಣದ ಮತದಾನ ಆಗಿದೆ. ಸೊ ಎಲ್ಲ ಮತದಾರರು ಬಂದು ಮತದಾನ ಮಾಡಿದ್ದಾರೆ. ಇದೊಂದು ಒಟ್ಟಾರೆ ಶಾಂತಿಯುತ ಮತದಾನ ಆಗಿದೆ. ಮಾಗಡಿಯಲ್ಲಿ ಉತ್ತಮವಾದ ಮತ ಜನರು ನಮ್ಮ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮತ್ತು ಏನು ಸ್ವೀಪ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯತಿ ವತಿಯಿಂದ, ಅದಕ್ಕೆ ಹೆಚ್ಚಿನ ಒಂದು ಕಿವಿ ಕೊಟ್ಟು ಮತದಾರರು ಬಂದು ಮತದಾನ ಮಾಡಿದ್ದಾರೆ. ಅವರೆಲ್ಲರೂ ನಾವು ಅವ್ರ ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೇನೆ. ಹಾಗೆ ಉತ್ತಮವಾದ ಮತದಾನ ಸ್ಥಿತಿ ಆಗಿದೆ ಅಂತ ಹೇಳ್ತಾ ಇದ್ದೀನಿ.
ಈ ಲೋಕಸಭಾ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಅತಿ ಹೆಚ್ಚು ಮತದಾನ ನಡೆದಿದೆ ಅಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ.
ಈ ಈ ಬಾರಿ ಅತಿ ಹೆಚ್ಚು ಅಂದರೆ eighty four eighty four point four three ಶೇಕಡ ಅಷ್ಟು ಮತದಾನ ಆಗಿದೆ. ಇದು ಒಂದು ಕಳೆದ ಬಾರಿಗಳಲ್ಲಿ ನೋಡಿದರೆ ಇದೊಂದು ಉತ್ತಮ ಒಂದು ಅಂಕಿಅಂಶ ಅಂತ ಹೇಳ್ಬೋದು. ಸೊ ಇದು ಜನಗಳ ಒಂದು ನಮ್ಮ ಪ್ರಜಾಪ್ರಭುತ್ವದ ಬಗ್ಗೆ ಇಟ್ಟಿರೋ ಒಂದು ವಿಶ್ವಾಸ ಮತ್ತು ಈ ಚುನಾವಣೆ ಬಗ್ಗೆ ಇರುವ ಒಂದು ನಂಬಿಕೆ ಈ ಮತದ ಮತದಾನ ಆಗಿದೆ.
ಇದಕ್ಕೆಲ್ಲ ನಮ್ಮ ಸಿ ಈಗಾಗಲೇ ನಾವು ಹಿಂದೆ ಸ್ವೀಪ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಎಲ್ಲ ಯುವ ಮತದಾರರನ್ನ ಎಸ್ಪೆಷಲಿ ಮತ್ತು ಮಹಿಳಾ ಮತದಾರನ ಸೆಳೆಯಲು ಸುಮಾರು ಅನೇಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದು ಯಶಸ್ವಿಯಾಗಿ ಆಗಿದೆ. ಈ ದಿನ ಉತ್ತಮ ಉತ್ತಮವಾಗಿ ಮತದಾನ ಆಗಿದೆ ಅಂತ ಹೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
Okay, thank you sir.